ಜಗನ್ಮಾತೆಯ ಸಮಸ್ತ ಭಕ್ತರ ಗಮನಕ್ಕೆ ತರ್ತಕ್ಕಂಥ ವಿಶೇಷವಾದ ಮಾಹಿತಿ ಏನು ಅಂತ ಕೇಳಿದರೆ, ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಖಗ್ರಾಸ ಚಂದ್ರಗ್ರಹಣ ಇರುವುದರಿಂದ ಶ್ರೀ ಕ್ಷೇತ್ರದಲ್ಲಿ ಎಂದಿನಂತೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಂಗಳಾರತಿ, ಮಧ್ಯಾಹ್ನ ಒಂದೂವರೆ ಗಂಟೆಗೆ ಮಂಗಳಾರತಿ, ರಾತ್ರಿ ಒಂಬತ್ತು ಗಂಟೆಗೆ ಮಂಗಳಾರತಿಯ ಕಾರ್ಯಕ್ರಮ ಎಂದಿನಂತೆ ಇರುತ್ತದೆ. ಇದರ ಜೊತೆಯಲ್ಲಿ ಈ ಗ್ರಹಣ ಕಾಲದಲ್ಲಿ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮೂರು ಗಂಟೆಯ ನಂತರ ಅವತ್ತು ರಾತ್ರಿ ಪ್ರಸಾದ ಭೋಜನದ ವ್ಯವಸ್ಥೆ ಇರುವುದಿಲ್ಲ. ಎಂದಿನಂತೆ ಪೂಜಾ ಕೈಂಕರ್ಯ, ಸೇವೆ, ಅರ್ಚನೆ, ದರ್ಶನ ಎಲ್ಲವೂ ಕೂಡ ಪ್ರತಿನಿತ್ಯದ ವ್ಯವಸ್ಥೆಯಂತೆಯೇ ಅಲ್ಲಿ ನಡೆಸುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಭಕ್ತರು ಸಂಜೆ ವೇಳೆಯಲ್ಲಿ ಬಂದು ದೇವರ ದರ್ಶನ ಮಾಡಿ ರಾತ್ರಿ ಗ್ರಹಣ ಕಾಲದಲ್ಲಿ ದೇವರಿಗೆ ನಡೆಸುವ ಅಭಿಷೇಕ ಪೂಜೆಯನ್ನು ನೋಡುವುದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಮಧ್ಯಾಹ್ನದ ಪ್ರಸಾದ ಭೋಜನದ ನಂತರದಲ್ಲಿ ಮರುದಿವಸ ಬೆಳಗ್ಗೆಯ ಸೂರ್ಯೋದಯದ ಆಗುವಲ್ಲಿಯವರೆಗೆ ಯಾವುದೇ ರೀತಿಯ ಊಟೋಪಚಾರದ ವ್ಯವಸ್ಥೆ ಕ್ಷೇತ್ರದಲ್ಲಿ ಇರುವುದಿಲ್ಲ. ಇದು ಎಲ್ಲರ ಭಕ್ತರ ಗಮನಕ್ಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.